ಸಿಂಧನೂರು ಹಿರೇಹಳ್ಳದ ಬ್ರಿಡ್ಜ್ ಕಾಮಗಾರಿ ವೀಕ್ಷಣೆ ಮಾಡಿದ ಸಂಸದ ರಾಜಶೇಖರ್ ಹಿಟ್ನಾಳ್. ಸಂಸದ ರಾಜಶೇಖರ್ ಹಿಟ್ನಾಳ್ ಇಂದು ಶುಕ್ರವಾರ ಸಾಯಂಕಾಲ ಹಿರೇಹಳ್ಳದ ಬ್ರಿಡ್ಜ್ಗೆ ಆಗಮಿಸಿ ಕಾಮಗಾರಿಯನ್ನ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಇನ್ನು ಒಂದು ತಿಂಗಳ ಒಳಗೆ ಹಿರೇಹಳ್ಳದ ಬ್ರಿಡ್ಜ್ನ ಮೇಲೆ ವಿದ್ಯುತ್ ದೀಪದ ವ್ಯವಸ್ಥೆ ಸೇರಿದಂತೆ ಸುಸಜ್ಜಿತವಾದ ರಸ್ತೆ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಈ ವೇಳೆ ಪಂಪನಗೌಡ ಬಾರ್ತಡಿ, ರಾಜಶೇಖರ್ ಪಾಟೀಲ್, ಛತ್ರಪ್ಪ ಕುರುಕುಂದಿ, ಜಾಫರ್ ಅಲಿ ಜಾಗೀರ್ದಾರ್, ಖಾಜಿ ಮಲ್ಲಿಕ್, ವೈ ಅನಿಲ್ ಕುಮಾರ್, ಪೌರಾಯುಕ್ತ ಮಂಜುನಾಥ್ ಗುಡೂರು, ಹೈವೇ ಇಲಾಖೆ ಅಧಿಕಾರಿ ವಿಜಯ್ ಪಾಟೀಲ್, ರೈಲ್ವೆ ಇಲಾಖೆ ಅಧಿಕಾರಿ ಶ್ರುತಿ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
ಇದು 19 ಕೋಟಿ ಚಿಲ್ಲರೆ ಬ್ರಿಡ್ಜ್ ಸರ್. ವೈಡಿಂಗ್ ಆಫ್ ಬ್ರಿಡ್ಜ್ ಇದು ಟೆಂಡರ್ ಆಯ್ತು. 6% ಅಬೋನ ಲೆಸ್ ಮಾಡ್ಯಾರ ಸರ್. ಇದು ಏನ್ ಮಾಡ್ಯಾರ ಸರ್, ಯಾವುದೋ ಊರಿಂದು ಬ್ರಿಡ್ಜ್ ವೈಂಡಿಂಗ್ ಎಸ್ಟಿಮೇಟ್ ತಂದು ಇಟ್ಬಿಟ್ಟಾರ ಸರ್. ಇದು ಅಪ್ರೋಚ್ ಒಂದು ಐತಲ್ಲ ಸರ್, ಇದು ಎಸ್ಟಿಮೇಟ್ ಇಲ್ಲ ಸರ್. ಕಡೆಗೆ ಎಸ್ಟಿಮೇಟ್ ಇಲ್ಲ, ಒಟ್ಟು ಅಪ್ರೋಚ್ ಇಲ್ಲ.
ಎರಡು ಅಪ್ರೋಚ್ ಇಲ್ಲ.
ಆಮೇಲೆ ಏನೇನಿಲ್ಲ ಸರ್. ಇವೆಲ್ಲ ಈಗ ಐಟಮ್ಗಳು ಕೊಟ್ಟಿವಿ ಸರ್.
ಓಕೆ ಅಣ್ಣ.
ಇದೇನೇ sir, 150 NH control by state government sir, ಅದು central government NH sir.
ಹೌದು. ಹ್ಞೂ.
But engineering cell ಬಂದು ಇದು ಸರ್, ಏನು state government Sir.
State government.
But ಈ CEO ಅಂತ ಆಫೀಸರ್ ಅದಾನ ಸರ್. ಈ ಅವಂತಲ್ಲಿ ಹೋಗಿ ಸರ್ ಫೈಲ್. ಇಷ್ಟು ವರ್ಕ್ ಐತೆ ಸರ್. ಈಗ ಇದು 80 ಲಕ್ಷ ರೂಪಾಯಿ ಬಿಲ್ ನಿಂದ್ರಿಸಿವಿ ಸರ್. ಇವೆಲ್ಲ ಫೈನಲ್
ಓಕೆ.
ಕಂಪ್ಲೇಂಟ್ ಮಾಡಿ.
ಬಿಲ್ ಆಗಕ್ಕೆ ಇದಕ್ಕೆ ಅಪ್ರೂವಲ್ ಕೊಟ್ರೆ ಸರ್, ಅವನಿಗೆ ಕೆಲಸ ಕೊಡಕ್ ಬರ್ತದೆ ಸರ್.
ಅಣ್ಣ.
ಯಾರಿಗೆ?
ಅಲ್ಲ ಅಣ್ಣ, ಅದನ್ನ ಚೇಂಜ್ ಆಫ್ ಸ್ಕೋಪ್ ಮಾಡಿ ಕೊಡ್ತಾರ.
ಕಾಂಟ್ರಾಕ್ಟರ್.
ಈಗ ಆಲ್ರೆಡಿ ಪ್ರಪೋಸಲ್ ಕಳಿಸ್ಯಾರ. ನಾನೇನೇನು ಆರ ಇದೇ ಪ್ರಪೋಸಲ್ ಇದನ್ನ ಹೋಗೈತಿ ಈಗ ಆಲ್ರೆಡಿ.
ಐತಲ್ಲ ಸರ್, ಇದೇ ಕಾಪಿ ಸರ್, ಇದೇ ಕಾಪಿ ಅಲ್ಲ ಸರ್. ಈಗ ಅಲ್ಲಿ ಟೇಬಲ್ ಮೇಲೆ ಐತೆ ಸರ್. ಇವ್ರು ಹೋಗಿ ಬಂದಾರ ಸರ್. ಎಲ್ಲಿ ಒಬ್ಬ ಶರ್ಮಾ ಅಂತ ಅದಾರ ಸರ್.
ಹೌದಣ್ಣ,
ಅವರು ನಾನು ಕೊಡೋದಿಲ್ಲ ಅಂತ ಸರ್.
ಕೊಡ್ತೀನಿ.
ನೀವು ಸ್ವಲ್ಪ ಸ್ವಲ್ಪ ಸರ್, ನೀವು ಸ್ವಲ್ಪ ಇದು ಮಾಡುವ.
ನಾನು ಮಾತಾಡ್ತೀನಿ ಅಣ್ಣ. ಮಾತಾಡ್ತೀನಿ,
ಅವ್ರು
ನೀವು ಮಾತಾಡಿ.
ಕೊಡಿಸ್ತೀನಿ ಅಣ್ಣ.
ಏನಂತಾರೆ ಸರ್, ನೀನು ಹಳೆ ಬ್ರಿಡ್ಜ್ ಯಾವುದು, ಹೊಸ ಬ್ರಿಡ್ಜ್ ಯಾವುದು ಎಲ್ಲ ವಿಡಿಯೋ ಮಾಡಿ ತೋರ್ಸ್ಯಾರ ಸರ್. ಇವ್ರ ಮೇಲೆ ಏನೋ ಅವ್ರ ನಂಬಿಕೆ ಇಲ್ಲ ಸರ್.
ನಾನು RM ಅವ್ರಿಗೆ ಮಾತಾಡ್ತೀನಿ ಬಿಡೋಣ.
ಅಲ್ಲ, ಮಾತಾಡಿ ಸರ್.
ಮಾತಾಡ್ತೀನಿ.
ಇದನ್ನ ಈ ಕಾಂಟ್ರಾಕ್ಟರ್ಗೆ ಯಾಕೆ ಕೆಲಸ ಕೊಡ್ಬೇಕಂತ ಅದನ್ನ ಹೇಳ್ತೀನಿ ಸರ್ ನಾನು.
ಹ್ಞೂ ಹ್ಞೂ
ಇದನ್ನ ಟೆಂಡರ್ ಮತ್ತೆ ಇದನ್ನ ಟೆಂಡರ್ ಕರಿಬೇಕಾದ್ರೆ ಒಂದು ವರ್ಷ ಹೋಗುತ್ತೆ ಸರ್.
ಓಕೆ.
ಅವನಿಗೆ ಏನಂದ್ರೆ ಕೆಲಸ ಕೊಟ್ರೆ ಜಲ್ದಿ ಮಾಡ್ತಾನೆ.
ಅವ್ರಿಗೆ ಕೊಟ್ಟರೆ ಕಂಟಿನ್ಯೂ ಮಾಡ್ತಾರಣ್ಣ.
ಆಮೇಲೆ ಅವ್ನು 80 ಲಕ್ಷ ರೂಪಾಯಿ ಬಿಲ್ ನಿಂದ್ರಿಸ್ಯಾರ ಸರ್ ಈಗ.
ಓಕೆ ಅಣ್ಣ, ಫೈನಲ್ ಬಿಲ್ ನಿಂದಿರ್ತೀರಿ.
ಕೆಲಸ ಸಲ
ಹೌದು ಸರ್. ಯಾಕಂದ್ರೆ ಈಗ ಫೈನಲ್ ಬಿಲ್ ಆದ್ಮ್ಯಾಕ ಅವ್ನು ನಾ ಮಾಡೋದಿಲ್ಲ ಅಂತ ಸರ್.
ಹ್ಞೂ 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 ನಾ ಮಾಡ್ತೀನಿ, ನಾ ಮಾತಾಡ್ತೀನಿ. RM ಅವ್ರು ಮಾತಾಡಿ ಪ್ರಪೋಸಲ್ ಹೋಗುತ್ತೆ, ಮಾಡಿಸ್ತೀನಿ ಅಣ್ಣ.
ನಿಮ್ಮ ಹತ್ರ ಇರ್ಲಿ ಸರ್. ಆಮೇಲೆ ಇದರಲ್ಲಿ ಇನ್ನು ಏನು ಕವರ್ ಆಗಿಲ್ಲ, ಬೇಕಾದ್ರೆ ನೀವು ಮಾಡಿಸ್ಬೋದು.
ಹಾಂ, ನೋಡ್ಕೊಂಬಿಟ್ಟು ಮಾತಾಡಿ.
ಇದ್ರಾಗ ಲೈಟ್ ಕವರ್ ಆಗ್ಯಾವ್ರಿ.
ಲೈಟ್
ಸರ್.
ಟೋಟಲ್ ಲೆಂತ್ ಜಾಯಿಂಟ್ ಜಾಯಿಂಟ್ ಇಲ್ಲ ನೀವು ಹೆಂಗ್ ಮಾಡಿದ್ರೆ?
ಅಷ್ಟು ಸರ್ ಫುಲ್
ಮುಂಚೆ ಎಸ್ಟಿಮೇಟ್ ಹೆಂಗ್ ಮಾಡಿದ್ರಿ?
ಇದು ಬೆಂಡ್ ಐತೆ ಸರ್ ಒಳಗೆ ಸರ್. ಸರ್, ಎರಡು ಕಡೆಗೂ ಇಲ್ಲ, ಎಲ್ಲ ಅಲ್ಲಿಂದ ಇಲ್ಲ ಸರ್ ಜಾಯಿಂಟ್, ಅಲ್ಲಿಂದಾನೇ ಇಲ್ಲ ಜಾಯಿಂಟ್.
ಒಳಗೆ ಎರಡು ಆ ಕಡೆದು ಹಳಿ ಸರ್, ಇದು ಹೊಸ.
ಇದು ಸರ, ಇದು ರೋಡ್ ಬ್ರಿಡ್ಜ್ ಅಲ್ಲ, ಇದು ಫುಟ್ಪಾತ್ ಇದು.
21.
ಇದು
ಈ ಕಡೆದು ಫುಟ್ಪಾತ್, ಇಲ್ಲಿಂದ ಇರ್ತಾನ ಫುಟ್ಪಾತ್, ಇಲ್ಲಿಂದ ಎಕ್ಸ್ಟೆನ್ಷನ್.
ಅಲ್ಲಲ್ಲ, ಕಾಂಕ್ರೀಟ್ ಜಾಯಿಂಟ್ ಅದ್ ನಡುಕ್
ಹಾ
ಸರ್, ಇದಕ್ಕೆ ಥ್ರೂ ಔಟ್ ಎಕ್ಸ್ಪೆನ್ಷನ್ ಜಾಯಿಂಟ್ ಸಿಕ್ಸ್ ಹೇಳಿದ್ರು ಸರ್ ಸ್ಟಾರ್ಟಿಂಗ್ ಅಲ್ಲಿ.
ಹಾ
ಅದನ್ನು ಸಿವಿಲ್ ಕಳಿಸ್ಬೇಕು ಅಂತ ಆಮೇಲೆ ಮಾಡಿ ಅದನ್ನ ಸ್ಟಾರ್ಟಿಂಗ್ ಅಂದ್ರೆ ಬಿಟುಮಿನ್ ಪ್ಯಾಡ್ ಪ್ರೊವಿಷನ್ ಇತ್ತು. ಬಿಟುಮಿನ್ ಪ್ಯಾಡ್ ಹಾಕ್ಬಿಟ್ಟು ನಾವು ಮಾಡಿದೀವಿ ಸರ್.
ಪ್ಯಾಡ್
ಅದು ನಿಲ್ಲಲ್ಲ ಅಂದ್ರೆ ನಾನು ಕೇಳಿದ್ದು ಸರ್, ಅದಕ್ಕೆ ಕಳ್ಸಿದೀವಿ ಸರ್.
ಈಗ ನೀವು ಹೆಂಗ್ ಮಾಡಿದಿರಿ? ಮಾಡದನ ಹೆಂಗ್ ಮಾಡ್ತಾರೆ?
ಈ ಲೈನಿಗೆ ಬಂದ್ ಮಾಡಿ
ಈಗ ತಡ್ಕೋಬೇಕಲ್ಲ ಹಿಂದಗಡೆ ಏನನ್ನಾದ್ರೆ ಯಾರ ಹೆಸರಿಗೆ ಹೇಳ್ತಾವ?
ಈಗ ಜಾಯಿಂಟ್ ಈಗ ಏನಾಗ್ತದ, ಹೊಡೆದು ಎಕ್ಸ್ಪೆನ್ಷನ್ ಜಾಯಿಂಟ್ ಹಾಕಿ ಹಾಕಿ ಇದ್ರಂಗ ಹಾಕಿ ನೀಟಾಗಿ ನಿಂದ್ರಲ್ಲ ಅದು.
ಹಾ, ಹಾಕಿ ಮಾಡ್ರಿ.
ಈಗ ಎಷ್ಟು ಕಟ್ಟಕ್ಕೆ ತಗೋತು.
ಕಟ್ಟಾಗಿ ಹೋಗ್ತಾ ಒಡಂಗಿಲ್ಲ ನೋಡ್ರಿ ಬ್ರಿಡ್ಜ್.